ಸದಾಶಿವಾನಂದ ಬೃಹನ್ಮಠ ಗದಗ್. ಒಂದು ಸಂತೋಷದ ಸಂಗತಿ ಅಂದ್ರೆ, ಮೊನ್ನೆ ಬುದ್ಧಿಜಿಯವರ ವಿಚಾರಧಾರೆಗಳನ್ನ ಹೊತ್ತು ಕಳೆದ ಒಂದು ವರ್ಷದಿಂದ ಈ ರೀತಿ ಶಿಬಿರ ಮಾಡಬೇಕಂತ ಏನು ನಮ್ಮ ಮನಸ್ಸಿನಲ್ಲಿ ಬಂತು, ಆವಾಗ ಇದಕ್ಕೆ ಆರಂಭದಲ್ಲಿ ಯಾರನ್ನ ಕರಿಬೇಕಂದ್ರೆ ಪರಮ ಪೂಜ್ಯ ಬುದ್ಧಿಜಿಯವರು ಯಾವ ಪರಂಪರೆಯಿಂದ ಬಂದಿದಾರೋ ಆ ಮಠದ ಪೂಜ್ಯರನ್ನೇ ಕರಿಬೇಕಂತ ನಮ್ಮ ಆಶಯ ಆಗಿತ್ತು. ಹೀಗಾಗಿ ಪರಮ ಪೂಜ್ಯ ಸದಾಶಿವಾನಂದ ಮಹಾಸ್ವಾಮಿಗಳನ್ನ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ. ಅವರ ಸಂಕ್ಷಿಪ್ತ ಪರಿಚಯ ಅಂದ್ರೆ, ಅತ್ಯಂತ ಹ್ಮ್, ಸಣ್ಣ ವಯಸ್ಸಿನಲ್ಲೇ, ಎಳೆ ವಯಸ್ಸಿನಲ್ಲೇ ಆಧ್ಯಾತ್ಮಕ್ಕೆ ಆಧ್ಯಾತ್ಮ ಕ್ಷೇತ್ರಕ್ಕೆ ಕಾಲಿಟ್ಟು ಅದನ್ನು ಪ್ರವೇಶ ಮಾಡಿದ ನಂತರ ಅದರಲ್ಲಿ ಅನನ್ಯ ಸೇ- ಸಾಧನೆಯನ್ನ ಮಾಡಿದ್ದಾರೆ. ವಿಶೇಷವಾಗಿ ಪರಮ ಪೂಜ್ಯರ ಬಗ್ಗೆ ಹೇಳಬೇಕು ಅಂದ್ರೆ ನೇರ ಮಾತು. ಬಹಳಷ್ಟು ಜನ ಹೇಳ್ತಾರೆ ಅವ್ರು ಗೋಲಿ ಹೊಡೆದಂಗೆ ಇರ್ತದ್ರಿ ಅಂತ ನಮ್ಮ ಬೀದರ್ ಭಾಷೆ ಒಳಗೆ. ಅವ್ರ ಮಾತು ನೇರವಿರುತ್ತವೆ, ನಿಷ್ಠುರುತ್ತೆ. ಯಾವಾಗ ಮನದಲ್ಲಿ ವಿಚಾರದ ಬಗ್ಗೆ ಸ್ಪಷ್ಟತೆ ಇರುತ್ತೆ, ಮಾತುಗಳಲ್ಲಿ ಗೊಂದಲಗಳಿರೋದಿಲ್ಲ. ಹೀಗಾಗಿ ನೇರ ಮಾತುಗಳ ಮೂಲಕ ನಾಡಿನುದ್ದಗಲಕ್ಕೂ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ಮಾರ್ಗದರ್ಶನದಲ್ಲಿ ಆ ಭಗವದ್ಗೀತೆ, ಪಾತಂಜಲ ಯೋಗ ಸೂತ್ರ, ಉಪನಿಷತ್ತುಗಳು, ವಿ- ವಿಶೇಷವಾಗಿ ವಚನ ಸಾಹಿತ್ಯ ಇವುಗಳ ಆಳವಾದ ಮತ್ತು ತಲಸ್ಪರ್ಶೀಯವಾದಂತ ಅಧ್ಯಯನ ಇದೆ. ಪರಮ ಪೂಜ್ಯರು ಮೈಸೂರು ವಿಶ್ವವಿದ್ಯಾಲಯದ ದಿಂದ ತತ್ವಶಾಸ್ತ್ರದಲ್ಲಿ ಬಿ ಎ ಮತ್ತು ಎಂ ಎ ಪದವಿಯನ್ನು ಪಡೆದರು. ವಿಶೇಷವಾಗಿ ಭಾರತೀಯ ಸಂಸ್ಕೃತಿ, ಆಚಾರ ವಿಚಾರ ಅವುಗಳ ಉಳಿವಿಗಾಗಿ ಹಲವಾರು ಕಾರ್ಯಕ್ರಮಗಳ ಮೂಲಕ ಇಡೀ ನಾಡಿನಾದ್ಯಂತ ಮನೆ ಮಾತಾಗಿದ್ದಾರೆ. ವಿಶೇಷವಾಗಿ ಭಾರತೀಯ ಗೋವಂಶ, ಸಾಂಪ್ರದಾಯಿಕ ಕೃಷಿ ಇದರ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಆ ರೀತಿ ಮಾರ್ಗದರ್ಶನವನ್ನ ನಾಡಿನುದ್ದಗಲಕ್ಕೂ ಮಾಡ್ತಾ ಇದ್ದಾರೆ. ನಾಡಿನ ಹಲವಾರು ಹಬ್ಬಗಳ ಹಳ್ಳಿಗಳಲ್ಲಿ ಶುದ್ಧ ಮಣ್ಣಿನ ಗಣಪತಿ ಸ್ಥಾಪಿಸುವ ಮೂಲಕ ಸಾತ್ವಿಕ ಗಣೇಶೋತ್ಸವ. ನಮ್ಮ ಆಚರಣೆಗಳು ಹೆಂಗಾಗಿದಾವಂದ್ರೆ ಆಧುನಿಕತೆ ಹೆಸರಲ್ಲಿ ಕೊಚ್ಕೊಂಡು ಹೋಗಿದೀವಿ, ಅಥವಾ ನಮಗೆ ಹೇಗ್ ಬೇಕೋ ಹಾಗ ಅವುಗಳ ಮೂಲ ಪರಿಕಲ್ಪನೆಗಳನ್ನು ಬಿಟ್ಟು ಮಾಡ್ತಾ ಇದ್ದೀವಿ. ಅವುಗಳನ್ನು ತಂದುಕೊಡುವಂತ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಂಥ ಪರಮ ಪೂಜ್ಯರು ಜುಲೈ ಎರಡು ಸಾವಿರದ ಆ, ಹದಿನೆಂಟು ಜುಲೈ ಇಪ್ಪತ್ತರಂದು ಗದುಗಿನ ಮಠಕ್ಕೆ, ಬೃಹನ್ ಮಠಕ್ಕೆ ಉತ್ತರಾಧಿಕಾರಿಗಳಾಗಿ ಆಯ್ಕೆಯಾದರು. ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರಂದು ಮಹಾಶಿವರಾತ್ರಿಯ ಶುಭ ಸಂದರ್ಭದಲ್ಲಿ ಜಗದ್ಗುರು ಶ್ರೀ ಶಿವಾನಂದ ಬೃಹನ್ಮಠ ಮುಕ್ತೇಶ್ವರ ಪೀಠದ ಪಂಚಮ ಜಗದ್ಗುರುಗಳಾಗಿ ಪೀಠಾರೋಹಣ ಮಾಡಿದರು. ಸೊ ಅಂತ ಪರಮ ಪೂಜ್ಯರು ಇವತ್ತು ನಮ್ಮೊಂದಿಗಿದ್ದಾರೆ. ಅವರು ತಮ್ಮ ಉದ್ಘಾಟನೆಯೊಂದಿಗೆ ತಮ್ಮ ಮೊದಲನೇ ಅವಧಿಯ ವಚನಗಳ ಮೂಲಕ ವ್ಯಕ್ತಿತ್ವ ವಿಕಾಸದ ಮಾತುಗಳನ್ನು ನೀಡಲಿದ್ದಾರೆ. ಇನ್ನೋರ್ವ ಪರಮ ಪೂಜ್ಯರು ನಮಗೆಲ್ಲ ಗೊತ್ತಿರುವಂತೆ ಆ ಈ ಕಲ್ಯಾಣ ಕಾಖಂಡಕಿ ಗುರುದೇವಾಶ್ರಮದ ಪೂಜ್ಯರು ಶ್ರೀ ಶಿವಯೋಗೇಶ್ವರ ಸ್ವಾಮೀಜಿಯವರು. ನಮಗೆಲ್ಲ ಕಾಖಂಡಕಿ ಅಂದ್ರೆ ಬಹಳ ಜನರಿಗೆ ಈ ಭಾಗದವ್ರಿಗೆ ಗೊತ್ತಿತ್ತು, ಇಲ್ಲಿ ಕರೀವಿ. ಇದೊಂದು ಜನಪದೀಯ ಅತ್ಯಂತ ಸೊಗಡನ್ನು ಉಳಿಸಿಕೊಂಡು ಬಂದಂತ ಊರು. ಸ್ವಲ್ಪ ಇಲ್ಲೊಂದಿಷ್ಟು ಊರುಗಳ ಹೆಸರಿನ ಜೊತೆಗೆ ಸಾತ್ವಿಕತನೂ ಇದೆ, ಒರಟುತನನೂ ಇದೆ. ಬಬಲೇಶ್ವರ ಅಂದ್ರೆ ಬೇರೆ, ಧಾರವಾಡ ಅಂದ್ರೆ ಬೇರೆ, ಕಾಖಂಡಕಿ ಅಂದ್ರೆ ಬೇರೆ. ಕಾರಣ ಇಲ್ಲಿನ ಜನಮಾನಸದಲ್ಲಿ ಮೂಡುವಂತ ಹಳ್ಳಿಯ ಸೊಗಡಿನ ಭಾವ ಅದು. ವಿಶೇಷವಾಗಿ ಈ ಸ್ಥಳ ನಾವೇನಿಲ್ಲಿ ಕುಳಿತಿದ್ದೀವಿ, ಇದಕ್ಕೆ ಚನ್ನಬಸಪ್ಪನ ವಾರಿ ಅಂತ ಸ್ಥಳೀಯವಾಗಿ ಪರಿಚಯ ಆದಂತ ಸ್ಥಳ ಇದು. ಹನ್ನೆರಡನೆಯ ಶತಮಾನದ ವಚನಕಾರರು ತಮ್ಮ ಚಳವಳಿಯನ್ನ ಮಾಡಿದ ನಂತರ ವಚನಗಳ ಕಟ್ಟುಗಳನ್ನು ಹೊತ್ತುಕೊಂಡು ಉಳಿವಿಗಾಗಿ ಉಳಿವಿಯೆಡೆಗೆ ನಡೆದ್ರು. ಆವಾಗ ಈ ಸ್ಥಳಕ್ಕೆ ಚನ್ನಬಸವಣ್ಣನವರು ಬಂದಿದ್ರು ಅನ್ನುವಂತ ಇಲ್ಲಿ ಸ್ಥಳ ಪುರಾಣ ಹೇಳುತ್ತೆ. ಇಲ್ಲಿ ಪಕ್ಕದಲ್ಲೇ ಹರಳೆಯನ ಗುಂಡ ಇದೆ. ಸೊ ಹಾಗಾಗಿ ಈ ಮರ ಸುಮಾರು ಒಂದು ಮುನ್ನೂರು ವರ್ಷಗಳ ಹಳೆಮೆ ಮತ್ತು ಹಿರಿಮೆಯನ್ನು ನಮಗೆ ಸಾಧಿಸುತ್ತೆ. ಸೊ ಹೀಗಾಗಿ ಇವತ್ತಿಗೂ ಇದು ಚನ್ನಬಸಪ್ಪನ ವಾರಿ ಅಂತ ಹೇಳಿ ಕರಿತೀವಿ. ಇಂಥ ಒಂದು ಈ ಪಾವನ ಸ್ಥಳದಲ್ಲಿ ನಾವೆಲ್ಲ ಈ ಸದ್ಭಾವದ ರಾಗ ದ್ವೇಷರಹಿತ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ನಾವಿಲ್ಲಿ ಸೇರಿದ್ದೀವಿ. ಹಾಗೆ ವೇದಿಕೆ ಮೇಲೆ ಶರಣಾನಂದ ಮಾ ಪೂಜ್ಯರಿದ್ದಾರೆ, ಅವರು ನಮ್ಮೊಂದಿಗೆ ಈ ಮೂರು ಜನ ಇರ್ತಾರೆ. ಸೊ ಈ ಶಿಬಿರ ಯಾಕೆ ಬಂತು ಅಂದ್ರೆ ಪರಮ ಪೂಜ್ಯರ ಅಂತಿಮ ಪ್ರವಚನ ನಡೆದಂತ ಸ್ಥಳ ಇದು. ಸೊ ಹೀಗಾಗಿ ಆ ಯಾವುದೇ ಒಬ್ಬ ಮಹಾಪುರುಷನ ಜೀವನದಲ್ಲಿ ಅವರ ಪಟ್ಟಾಧಿಕಾರ, ಅವರ ಮೊದಲ ಪ್ರವಚನ, ಅವರ ದೀಕ್ಷೆ, ಅವರ ಅಂತಿಮ ಪ್ರವಚನ ಇವೆಲ್ಲ ಮಹತ್ವವನ್ನು ಪಡಿತಾವೆ. ಹಾಗೆ ಬುದ್ಧನ ಕಾಲಘಟ್ಟದಲ್ಲಿ ನಾವು ನೋಡ್ತೀವಿ, ಸಾರನಾಥ ಇರ್ಬೋದು, ಸಾಂಚಿ ಇರ್ಬೋದು, ಇವೆಲ್ಲ ಮಹತ್ವವನ್ನು ಪಡೆದಾಗೆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ಕೊನೆಯ ಅಂತಿಮ ಪ್ರವಚನ ನಡೆದಂತ ಸ್ಥಳ ಇದು. ಹಾಗಾಗಿ ಇಲ್ಲಿ ಈ ಸ್ಥಳಕ್ಕೆ ತನ್ನದೇ ಆದ ಹಿರಿಮೆ ಇದೆ. ಇಲ್ಲಿಯ ಪರಮ ಪೂಜ್ಯರಾದಂತಹ ಶಿವಯೋಗೇಶ್ವರ ಸ್ವಾಮೀಜಿಯವರ ಸಂಕ್ಷಿಪ್ತ ಪರಿಚಯ, ಹೊಗಳಿಕೆ ಅಂತಲ್ಲ, ಅದು ನಮ್ಮೆಲ್ಲ ಶಿಬಿರಾರ್ಥಿಗಳಿಗೆ ಪರಿಚಯ ಮಾಡಿಕೊಡುವ ದೃಷ್ಟಿಯಿಂದ ಒಂದಿಷ್ಟು ವಿವರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಎಂ ಟೆಕ್ ಶಿಕ್ಷಣ, ಬಿಟೆಕ್ ಎಂ ಟೆಕ್ ಶಿಕ್ಷಣವನ್ನು ಮುಗಿಸಿದ ನಂತರ ಪ್ರಾಧ್ಯಾಪಕರಾಗಿ B L D engineering college ಇರ್ಬೋದು, ಎಸ್ ಡಿ ಎಂ ಉಜಿರೆಯಲ್ಲಿರ್ಬೋದು, ಆ, ಹಾಗೆ ಬಾಲಚಂದ್ ಇಂಜಿನಿಯರಿಂಗ್ ಕಾಲೇಜ್ ಸೋಲಾಪುರದಲ್ಲಿರ್ಬೋದು, ಇಲ್ಲೆಲ್ಲ ಸೇವೆಯನ್ನು ಮಾಡಿದ್ರು. ಆನಂತರ ಎಂಟು ವರ್ಷಗಳ ಸೇವೆಯ ನಂತರದಲ್ಲಿ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ಚಿಂತನೆಯ ಪ್ರಭಾವಕ್ಕೆ ಒಳಗಾಗಿ ಅವರ ಶಿಷ್ಯತ್ವವನ್ನು ಸ್ವೀಕರಿಸಿದರು. ಅವರ ಮಾರ್ಗದರ್ಶನದಲ್ಲಿ ಪಾತಂಜಲ ಯೋಗ ಸೂತ್ರ, ಭಗವದ್ಗೀತೆ, ವಚನ ಸಾಹಿತ್ಯ, ಭಾರತೀಯ ದರ್ಶನ ಸಾಹಿತ್ಯಗಳ ಬಗ್ಗೆ ಅಧ್ಯಯನವನ್ನು ಮಾಡಿದರು.
ಹಿಮಾಲಯ, ತಮಿಳುನಾಡು, ಕೇರಳ, ಬಹುಶಃ ನಮ್ಮ ದೇಶದ ಎಲ್ಲ ರಾಜ್ಯಗಳನ್ನ ಪರ್ಯಟನೆ ಮಾಡಿದ್ದಾರೆ. ವಿಶೇಷವಾಗಿ ಅರಣ್ಯ ಬೆಳೆಸೋದು, ಸಾವಯವ ಕೃಷಿ ಬಗ್ಗೆ, ಅದು ಸಂಸ್ಕೃತದ ಸಂಭಾಷಣ ಶಿಬಿರಗಳನ್ನು ಮಾಡುವ ಮೂಲಕ ಇಲ್ಲಿಯ ಮಕ್ಕಳಲ್ಲಿ ಅವರ ಜ್ಞಾನದ ಹಸುವನ್ನು ನೀಗಿಸ್- ನೀಗಿಸಿದ್ದಾರೆ. ಆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದರಲ್ಲಿ ಇಲ್ಲಿ ಅನುಷ್ಠಾನವನ್ನು ಕೂಡ ಪರಮ ಪೂಜ್ಯರು ಮಾಡಿದ್ರು. ಹಾಗೆ ಎರಡ್ ಸಾವಿರದ ನಾಲ್ಕರಿಂದ ಅವರ ಸಾಧನ ಜೀವನ ಪ್ರಾರಂಭ ಮಾಡಿ ಅಕ್ಟೋಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡು ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳ ಪ್ರವಚನ ನಡೆದಂತ ಸಂದರ್ಭದಲ್ಲಿ ಆ ಸನ್ಯಾಸಿ ದೀಕ್ಷೆಯನ್ನು ಪಡೆಯುವ ಮೂಲಕ ಈ ಆಶ್ರಮದ ಅಧಿಪತಿಗಳಾಗಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಶಿಬಿರದ ಬಗ್ಗೆ ಎರಡು ಮಾತುಗಳನ್ನು ಹೇಳ್ತೀನಿ. ಇದೊಂದು ಜೀವನ ಕೌಶಲವನ್ನು ಕಲಿಸುವಂತ ಶಿಬಿರ. ನಾವು ನಮ್ಮ ಬ್ರೋಚರ್ ಏನ್ ಮಾಡಿದೀವಿ, ಪರಿಚಯ ಪತ್ರ, ಅದು ಅದ್ರಲ್ಲಿ ಹೇಳಿದೀವಿ, ರಾಗದ್ವೇಷ ರಹಿತ ಬದುಕನ್ನು ಕಟ್ಕೊಳ್ಳಿಕ್ಕೆ ಒಬ್ಬ ಪ್ರಜೆಯಾಗಿ, ನಾಗರಿಕನಾಗಿ, ಈ ನೆಲದ ಸಂಸ್ಕೃತಿ ಶರಣನಾಗಿ ಏನೇನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡುವಂತ ಪ್ರಯತ್ನದ ಭಾಗ ಇದು. ಈಗಾಗಲೇ ಆಶ್ರಮದ ಶ್ರದ್ಧಾಳುಗಳಿಗಾಗಿ ಒಂದು ಸಾಧನಾ ಶಿಬಿರ ನಡೀತಿದೆ. ಹೊಸಬರನ್ನ ಆಶ್ರಮಕ್ಕೆ ಪರಿಚಯಿಸುವ ಮೂಲಕ ಅವರನ್ನ ಕೂಡ ಮುಂಬರುವ ದಿನಗಳಲ್ಲಿ ನಮ್ಮ ಸಾಧನಾ ಶಿಬಿರದ ಭಾಗದ ಭಾಗವಾಗಿಸುವಂತ ಪ್ರಯತ್ನದ ಮೊದಲ ಭಾಗವಾಗಿ ನಾವು ಸದ್ಭಾವ ಶಿಬಿರಗಳನ್ನು ಮಾಡ್ತಾ ಇದ್ದೀವಿ. ಸೊ ಸದ್ಭಾವ ಬರ್ಬೇಕಾದ್ರೆ ನಿರ್ಮಲವಾದ ಹೃದಯ ಇದ್ದಾಗ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಹೀಗಾಗಿ ನಾವೆಲ್ಲ ನಿರ್ಮಲ ಜೀವನವನ್ನು ಕಟ್ಟಿಕೊಳ್ಬೇಕಾದ್ರೆ ನಿರ್ಮಲ ಚಿಂತನೆಗಳು ಬೇಕಾಗುತ್ತೆ. ಅಂತದ ಮಾಡ್ಕೊಳ್ಳುವಂತ ಮೂರು ದಿನದ ಒಂದು ಪುಟ್ಟ ಪ್ರಯತ್ನ ಆಶ್ರಮ ಕಡೆಯಿಂದ ನಡೀತಾ ಇದೆ. ಹೇಗೆ ದೃಷ್ಟಿ ಇದೆ ಹಾಗೆ ಸೃಷ್ಟಿ ಕಾಣುತ್ತೆ. ಸೊ ಹಾಗಾಗಿ ನಮ್ಮ ದೃಷ್ಟಿಯನ್ನು ಸರಿ ಮಾಡಿಕೊಂಡ್ರೆ ಪ್ರಕೃತಿಯು ಅಥವಾ ನಮ್ಮ ಸುತ್ತಲಿನ ಜಗತ್ತು ನಮಗೆ ಸುಂದರವಾಗಿ ಕಾಣುತ್ತೆ ಅನ್ನುವಂಥ ಹಿನ್ನೆಲೆಯನ್ನು ಇಟ್ಟುಕೊಂಡು ನಮ್ಮ ದೃಷ್ಟಿಯನ್ನು ಸರಿ ಮಾಡುವ ಪ್ರಯತ್ನದ ಭಾಗವಾಗಿ ಪರಮ ಪೂಜ್ಯರು ನಮಗೆಲ್ಲ ಆಶೀರ್ವಚನವನ್ನು ಮಾಡೋರಿದ್ದಾರೆ. ಸೊ ಹೀಗಾಗಿ ಆ ಈ ಮೂರು ದಿನ ನಡೆಯುವಂತ ಶಿಬಿರದಲ್ಲಿ ಸುಮಾರು ಹದಿಮೂರು ಜನ ಆ, ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮೊಂದಿಗೆ ಇರ್ತಾರೆ. ಹಾಗೆ ಆ, ಸುಮಾರು ನಾವು ಇಪ್ಪತ್ತ ನಾಲ್ಕು ಜನ ಹದಿನಾಲ್ಕು ಸ್ಥಳಗಳಿಂದ ಬಂದಿದ್ದೀವಿ. ಎಂಟು ವೃತ್ತಿಯಲ್ಲಿ ಕೆಲಸ ಮಾಡುವಂತವ್ರು ಇದ್ದಾರೆ ಪೂಜ್ಯರೇ. ಆ ನಾವೆಲ್ಲ ಮೂರು ದಿನ ಒಟ್ಟಿಗೆ ಇದ್ದು ಈ ಶಿಬಿರದಲ್ಲಿ ನಮ್ಮ ವಿಚಾರಗಳನ್ನ, ಚಿಂತನೆಗಳನ್ನ ಆದಾನ ಪ್ರದಾನ ಮಾಡಿಕೊಳ್ಳುತ್ತಾ ನಮ್ಮ ಸಂದೇಹಗಳಿಗೆ ಸಮಾಧಾನವಾಗುವಂತ ಉತ್ತರವನ್ನು ಪಡೆಯುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ನಿಯಮವನ್ನು ಪಾಲಿಸುವ ಮೂಲಕ ನಾವೆಲ್ಲ ಈ ಶಿಬಿರವನ್ನು ಯಶಸ್ಸುಗೊಳಿಸಬೇಕಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಪರಿಚಯವನ್ನ ನೀರು ಹನಿಸುವುದರ ಮುಖಾಂತರ ಪರಮಪೂಜ್ಯ ಜಗದ್ಗುರು ಸದಾಶಿವಾನಂದ ಸ್ವಾಮೀಜಿ, ಜಗದ್ಗುರು ಶಿವಾನಂದ ಮಠ ಗದಗ ಪೂಜ್ಯರು, ಪರಮಪೂಜ್ಯ ಶಿವಯೋಗೇಶ್ವರ ಮಹಾಸ್ವಾಮೀಜಿ ಹಾಗೂ ಈ ಕಾರ್ಯಕ್ರಮದ ಇನ್ನೋರ್ವ ಸಂಯೋಜಕರಾಗಿರ್ತಕ್ಕಂಥ ಕರ್ಪೂರ್ ಮಠ ಸರ್ ಅವರು ಕೂಡ ಈ ಒಂದು ಸಸಿಗೆ ನೀರು ಹರಿಸುವುದರ ಮುಖಾಂತರ ಪೂಜ್ಯರು ಹಾಗೂ ಈ ಶಿಬಿರದ ಸಂಯೋಜಕರ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಶಿವಶರಣ ಸ್ವಾಮೀಜಿ ಅವರು ಕೂಡ ನೀರು ಹರಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು. ಮತ್ತೊಮ್ಮೆ ಎಲ್ಲ ಹಾಗೂ ಈ ಶಿಬಿರದ ಸಂಯೋಜಕರನ್ನ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮದ ಸಾಲಿ
ನೊಲೆದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯ. ಪೂಜ್ಯ ಗುರುದೇವರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಈ ಕ್ಷೇತ್ರದ ಅಧಿದೇವತೆಯಾದಂಥ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಪೂಜ್ಯದ್ವಯರ ದಿವ್ಯ ಪಾದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಶಿಬಿರದ ಸಂಯೋಜಕರಲ್ಲಿ, ಕಾರ್ಯಕರ್ತರಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಈಗಾಗಲೇ ಇದರ ಉದ್ದೇಶವನ್ನ ನಾವು ನೀವು ನಿನ್ನೆ ಚಿಂತನೆ ಮಾಡೀವಿ, ಹೆಚ್ಚು ಮಾತಿನ ಅವಶ್ಯಕತೆ ಇಲ್ಲ. ಈಗ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ, ಸರಿಯಾಗಿ ಒಂಬತ್ತುವರೆಗೆ ಈ ಶಿಬಿರ ಪ್ರಾರಂಭ ಆಗ್ತದೆ. ಇನ್ನ ಶಿಬಿರದ ಶಿಬಿರಾರ್ಥಿಗಳು ಯಾರದಾರ ಅವರಷ್ಟೇ ಇಲ್ಲಿ ಕೂತ್ಕೊಳ್ಳೋದಿಲ್ಲ. ಕ್ಲಾಸ್ ಚಾಲೂ ಆದ್ಮೇಲೆ ಏನ್ ಹಿಂದೆ ಎಲ್ಲಾ ಕೂತೀರಿ, ಎಲ್ಲಾರು ಹೋಗುದು. ಯಾರು ಶಿಬಿರ ಅಂದ್ರೆ ಕ್ಲಾಸ್ ನಡೆದಾಗ ಒಳಗ್ ಬರೋದು ಹೊರಗೆ ಹೋಗುದು ಮಾಡೋ ಮಾಡಬಾರ್ದು. ಅದನ್ನ ನಾವು ಮ್ಯಾನೇಜ್ಮೆಂಟ್ ಹೇಳಕತ್ತೀವಿ. ನಿಜವಾಗ್ಲೂ ಅದ್ಭುತವಾದಂತ ನಮ್ಮ ಪರಮ ಪೂಜ್ಯ ಆ ಗದಗಿನ ಅಪ್ಪಗಳ ಮಾತುಗಳನ್ನು ನೀವು ಎಲ್ಲಾ ಕಡೆ ಟಿವಿ ಒಳಗೆ ನೋಡಿರಿ, ಎಲ್ಲಾ ಕಡೆ ನೋಡಿರಿ. ಇದು ನಮ್ಮ ಸೌಭಾಗ್ಯ. ಈ ಆಲದ ಮರದ ಕೆಳಗೆ ಚನ್ನ ಬಸವಣ್ಣನವರ ಏನು ಪ್ರತಿರೂಪವೇ ಆದಂತ ಅವರು ವಚನ ಸಾಹಿತ್ಯದಲ್ಲಿ ಆಳವಾದ ಅಧ್ಯಯನವನ್ನ ಮಾಡಿದವರದಾರ ಮತ್ತ ಅಪ್ಪಗಳಿಗೆ ಅತೀ ಪ್ರಿಯರು. ಅಂಥವರಿಂದನೇ ಈ ಶಿಬಿರವನ್ನ ಉದ್ಘಾಟನೆ ಮಾಡಬೇಕು. ಯಾಕಂದ್ರೆ ಇದು ಪ್ರಥಮ ಶಿಬಿರ ನಾವು ಆಯೋಜಿಸಿದ್ದು ಅಂತ ಸಂಕಲ್ಪ ಇತ್ತು. ಆ ಕರೆಗೆ ಅವರು ಒಂದೇ ಮಾತಿಗೆ ಒಪ್ಕೊಂಡು ನಮಗ ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ಮತ್ತು ಆ ಆಶೀರ್ವಚನ ಎಲ್ಲವನ್ನ ನೀಡಲಿಕ್ಕೆ ಬಂದಂತ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಿ ಈಗ ಸರಿ.
ತೆಗೆದುಕೊಳ್ಳಲಿದ್ದಾರೆ. ನಮ್ಮ ನಿಮ್ಮೆಲ್ಲರ ನಡುವೆ ಇರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಸದಾಶಿವಾನಂದ ಸ್ವಾಮೀಜಿ, ಜಗದ್ಗುರು ಶಿವಾನಂದ ಮಠ ಗದಗ್ ಪೂಜ್ಯರಿಂದ ಈ ಅವಧಿ ನೆರವೇರಿಸಿಕೊಡ್ಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.